ಪತಂಜಲಿ ಪ್ರಸ್ತುತಪಡಿಸುತ್ತಿದೆ ಬೇವು, ಎಲೋವೆರಾ, ಹಳದಿ, ಶ್ರೀಗಂಧ, ಗುಲಾಬಿ ಇತ್ಯಾದಿ ಗಿಡಮೂಲಿಕೆಗಳಿಂದ ತಯಾರಾದ ಬಾತ್ ಸೋಪ್. ಇದರಲ್ಲಿ ಗಿಡಮೂಲಿಕೆಗಳ ಜೊತೆ ಶೇಕಡಾ ನಲವತ್ತು ಶುದ್ಧ ಕೊಬ್ಬರಿ ಎಣ್ಣೆ ಮತ್ತು ವನಸ್ಪತಿ ಆಯಿಲ್ಸ್ನ ಸಂತುಲಿತ ಮಿಶ್ರಣ ಇದೆ. ಇದರಿಂದ ಸಿಗುತ್ತದೆ ನಿಮ್ಮ ತ್ವಚೆಗೆ ನೈಸರ್ಗಿಕ ಕೋಮಲತೆ ಮತ್ತು ಸೌಂದರ್ಯ.
You're used to outperforming the competition. So are we. The B M W five Series, the world's most successful business sedan. Now with a limited period offer. Get a low rate of interest, zero down payment, complimentary service, maintenance and insurance, and assured buyback. Now's the time to take a quick business decision.
Mahi,
Gopi, ಇಲ್ಲೇನ್ ಮಾಡ್ತಾ ಇದೀಯಾ?
ಎಸಿ ತಗೊಳ್ಳೋಕೆ ಬಂದೆ. ಹಬ್ಬಾ.
ಕೂಲ್ ಗೋಪಿ.
ಲಾಯ್ಡ್.
ಹ್ಮ್, ನೀನು ಕೂಡ ತಗೋಬಹುದು.
ಆದ್ರೆ ನಾನೇನು ನಿಂತರ ಸೂಪರ್ ಸ್ಟಾರ್ ಅಲ್ಲ ಮಹಿ, ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋಕೆ.
ಇದು ನಿನ್ ಬಜೆಟ್ ಅಲ್ಲೇ ಬರುತ್ತೆ ಗೋಪಿ, ಟಾಪ್ ಕ್ವಾಲಿಟಿ.
ನಾನು ನಿಂತರ ಸೂಪರ್ ಸ್ಟಾರ್ ಅಲ್ಲ ಮಹಿ. ಯಾವ್ದಾದ್ರೂ ಪ್ರಾಬ್ಲಮ್ ಬಂದ್ರೆ ಸರ್ವಿಸ್ಗೆ ಅಂತ ನಿಮ್ಗೆಲ್ಲ ಅಸಿಸ್ಟೆನ್ಸ್ ಇರ್ತಾರೆ.
ಇದು Lloyd service app Gopi, touch ಮಾಡಿದ್ರೆ ಅವರೇ ಮನೆಗೆ ಬರ್ತಾರೆ.
ಆದ್ರೆ ನಾನು ನಿಂತರ ಸೂಪರ್ ಸ್ಟಾರ್ ಅಲ್ಲ ಮಹಿ.
ಇದಕ್ಕೆಲ್ಲ ಸೂಪರ್ ಸ್ಟಾರ್ ಆಗೋ ಅಗತ್ಯ ಇಲ್ಲ ಗೋಪಿ, ಲಾಯ್ಡೇ ಸೂಪರ್ ಸ್ಟಾರ್. ಯಾಕೆ ಗೊತ್ತಾ?
ಹ್ಮ್, ಸಂತೋಷಕ್ಕೆ ಗ್ಯಾರಂಟಿ.
ಇದಕ್ಕೇನ್ ಕಮ್ಮಿ ಇಲ್ಲ ಗೋಪಿ. Lloyd spreads happiness.
ಶತಮಾನಗಳಿಂದ ಆಭರಣಗಳ ತಯಾರಿಕೆಯಲ್ಲಿ ನಿಮ್ಮ ಮನಸೂರೆಗೊಂಡಿರುವ ದವನಂ ಜ್ಯುವೆಲರ್ಸ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆಭರಣಗಳ ತಯಾರಿಕೆಯಲ್ಲಿ ಬೆಳೆಯುತ್ತಿರುವ ಬೇಡಿಕೆಗಳನ್ನ ಗಮನದಲ್ಲಿಟ್ಟುಕೊಂಡು ನಿಮ್ಮ ಅಭಿರುಚಿಗೆ ತಕ್ಕಂತೆ ನುರಿತ ಕುಶಲಕರ್ಮಿಗಳಿಂದ ಆಭರಣಗಳನ್ನು ತಯಾರಿಸಿ ಕೇವಲ ಏಳರಿಂದ ಎಂಟು ಪರ್ಸೆಂಟ್ ವೇಸ್ಟೇಜ್ನೊಂದಿಗೆ ಮಿಕ್ಕ ಯಾವ ಚಾರ್ಜಸ್ಸು ಇಲ್ಲದೆ ಕಡಿಮೆ ದರದಲ್ಲಿ ನಿಮಗೆ ನೀಡುತ್ತಿದ್ದಾರೆ ದವನಂ ಜ್ಯುವೆಲರ್ಸ್. ಶಾಖೆಗಳು ಕಮರ್ಷಿಯಲ್ ಸ್ಟ್ರೀಟ್ ಜಂಕ್ಷನ್, ಅವೆನ್ಯೂ ರಸ್ತೆ.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ. Attica gold company I S O nine thousand one ಪ್ರಮಾಣ ಪತ್ರ ಹೊಂದಿರುವ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಯಾದ ಸಂಸ್ಥೆ.
Attica Gold Company.
Silver ಕಾಪಾಡುತ್ತದೆ, ಅದಕ್ಕಾಗಿ ಆಮ್ರಾನ್. ಕೇವಲ ಆಮ್ರಾನ್ ನಲ್ಲಿದೆ ಸಿಲ್ವರ್ ನ ಸುರಕ್ಷೆ. ಇದಕ್ಕೆ ನೀಡುತ್ತದೆ long life. Amron silver ಟಿಂಗ್ silver ಟಾಂಗ್.
Rajnigandha Wires and Cables, connecting people to power.
The different cultures uh, that we have in this country, different languages that we speak, um, different food that we have. Language does change the flavor of the people. So when you're talking about Tamil or Telugu or Malayalam or Kannada, they have different sense of humor.
ಇದೇನ್ ರಾಮಯ್ಯ, ಕಣ್ಣಲ್ಲಿ ನೀರು?
ನನ್ನ ಮಗಳಿಗೆ ಮದುವೆ ಫಿಕ್ಸ್ ಆಗಿದೆ.
ಅದಕ್ಕೆ ಸಂತೋಷ ಪಡ್ಬೇಕು ತಾನೆ?
ಮಳೆ ಇಲ್ಲ, ಬೆಳೆ ಇಲ್ಲ, ಚಿನ್ನದ ರೇಟು ಗಗನಕ್ಕೇರಿದೆ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಪದ್ಮನಾಭ ನಗರದಲ್ಲಿರೋ ನಮ್ಮ ಶ್ರೀ ಸಾಯಿ ಜುವೆಲ್ಸ್ ಪ್ಯಾಲೇಸ್ ನಲ್ಲಿ ಸಾಯಿ ಜುವೆಲ್ಸ್ ಹಬ್ಬ ನಡೀತಾ ಇದೆ. ಚಿನ್ನದ ದರ ಎಷ್ಟಿದೆ ಗೊತ್ತಾ?
ಎಷ್ಟಿದೆ?
ಹೌದಾ?
ಈ ಆತ್ಮೀಯ ಸಂಬಂಧವನ್ನು ಶುದ್ಧತೆಯೊಂದಿಗೆ ಕಾಂತಿಯುಕ್ತವಾಗಿಸುತ್ತದೆ ಬ್ರಾಹ್ಮಿ, ನೆಲ್ಲಿ, ಭೃಂಗರಾಜ್, ಘೃತಕುಮಾರಿ, ಜಟಾಮಾಸಿ, ಮೆಹಂದಿ ಮತ್ತು ನಾಗಕೇಸರ ಮುಂತಾದ ಅಮೂಲ್ಯ ಇಪ್ಪತ್ತೊಂದು ಗಿಡಮೂಲಿಕೆಗಳಿಂದ ತಯಾರಾದ ಪತಂಜಲಿ ಕೇಶಕಾಂತಿ ತೈಲ ಮತ್ತು natural shampoo, aloe vera shampoo, anti dandruff shampoo ಮತ್ತು ಮಿಲ್ಕ್ ಪ್ರೋಟೀನ್ ಶಾಂಪೂ ನಿಮ್ಮ ಕೂದಲನ್ನು ಬುಡದಿಂದಲೇ ಬಲಿಷ್ಠವಾಗಿಸುತ್ತದೆ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ನಂತಹ ಕೂದಲಿನ ಸಮಸ್ಯೆಗಳಿಂದ ದೂರ ಇರಿಸುತ್ತದೆ.
Rajnigandha Wires and Cables, connecting people to power.
ಸರಿನಾ ಮೇಡಮ್?
ಏನೋ ಸರಿ ಕಾಣ್ತಾ ಇಲ್ಲ. ನೀನು ಸ್ಟೆಬಿಲೈಸರ್ ಅನ್ನು ಮಧ್ಯದಲ್ಲಿ ಹಾಕು.
Inverter A C madam.
ಎಸಿನ side ಅಲ್ಲಿ ಇಡು ಅಥವಾ ಕೆಳಗಡೆ ಇಡು. ಏನು?
ವಿ ಗಾರ್ಡ್ ನ ಎಸಿ ಸ್ಟೆಬಿಲೈಸರ್ ಎಷ್ಟೊಂದು ಸ್ಟೈಲಿಶ್ ಅಂದ್ರೆ
perfect.
India's number one stabiliser.
Every heart has its own beat. Why did I stop listening to mine? Why did I leave my passion behind? I started up again and made my mark, my signature. So what are you waiting for? Log on to signature startup dot in.
Paint, flooring ಯಾವುದನ್ನು ಬೇಕಾದ್ರೂ ಬದಲಾಯಿಸಬಹುದು, ಆದರೆ ಟಿ ಎಂ ಟಿ ಕಂಬಿ ಹ್ಮ್ ಎಕ್ಸ್ಟ್ರಾ ರಿಬಿರೋ ಇಂಡಸ್ ಟಿ ಎಂ ಟಿ ಕಂಬಿನೇ correct choice. Extra strength, extra ರಕ್ಷಣೆ. Indus Steel, the right steel.
Indus triple five T M T with Trico Plus.
ಸಿದ್ದು ಲೆಕ್ಕ ವಿಶೇಷ ಮತ್ತೆ ಮುಂದುವರಿತಾ ಇದೆ. ಸೋಮಶೇಖರ್ ಅವರೇ, ನೀವು ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದಂಥವ್ರು, ಬದಲಾವಣೆ ತಂದಂಥವ್ರು. ಇಲ್ಲಿ ಒಂದು ಪ್ರಶ್ನೆ ಏನ್ ಬರ್ತದೆ ಅಂತ ಹೇಳಿದ್ರೆ, ಹತ್ತು ಸಾವಿರ ಪದವೀಧರ ಶಿಕ್ಷಕರ ನೇಮಕ ಮಾಡ್ತಾ ಇದೀವಿ ಅಂತ ಅವ್ರು ಅನೌನ್ಸ್ ಮಾಡಿದ್ರು. ಎಷ್ಟೋ ಶಾಲೆಗಳು ಶಿಕ್ಷಕರಿಲ್ಲ ಅಂತ ಹೇಳಿ. ಅದರ ಪ್ರಶ್ನೆ ಇರತಕ್ಕಂಥದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ, ಇದಕ್ಕೆ ಹಣ ಮೀಸಲಾಗಿಡಿ ಅಂತ ಹೇಳಿ. ಇನ್ ಕೇಸ್ ಮೀಸಲಾಗಿಟ್ಟಂತ ಹಣ ಈ ಹತ್ತು ಸಾವಿರ ಶಿಕ್ಷಕರಿಗೆ ಇನ್ನೊಬ್ಬರಿಗೆ ವೇತನಕ್ಕೆ ಹೋದ್ರೆ ಏನ್ ಮಾಡೋದು ಅಂತ ಪ್ರಶ್ನೆ.
ಈಗ ವೇತನದ್ದು ಈಗಾಗಲೇ ಏಳನೇ
ಪೇ ಕಮಿಷನ್
ಬರ್ತಾ ಇದೆ. ಈಗ ಅದನ್ನು ಸೇರಿಸ್ಕೊಂಡ್ರೆ ಇವರು ಸುಮಾರು ಎಂಟು ಸಾವಿರ ಕೋಟಿಗೂ ಹೆಚ್ಚಿಗೆ ಕೊಡಬೇಕಾಗತ್ತೆ, ಅಲ್ಲಿಂದ ಕೊಡ್ತಾರೆ ಒಂದು. ಆಮೇಲೆ ಇವ್ರು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅಹಿಂದ ಅಹಿಂದ ಅಂತ ಏನು ಹೇಳ್ತಾರಲ್ಲ, ಇವ್ರು ಮೂಲಭೂತವಾಗಿ ಶಿಕ್ಷಣ, ಆರೋಗ್ಯ ಮತ್ತು ನಿವೇಶನ ಇದು ಕೊಡಬೇಕಾಗಿತ್ತು.
ಎಸ್
ಇವತ್ತು ನಾನು ಹೇಳ್ತಾ ಇದ್ದೀನಿ ನಿವೇಶನಗಳು ಸುಮಾರು ಟಾರ್ಗೆಟ್ ಇಟ್ ಇಟ್ಟು ಇಟ್ಕೊಂಡದ್ದು ಹತ್ತು ಸಾವಿರ ಗ್ರಾಮೀಣ ಪ್ರದೇಶದಲ್ಲಿ ಕೊಡಬೇಕು ಅಂತಿದ್ದ ನಿವೇಶನಗಳಲ್ಲೂ ಮೂರು ಸಾವಿರದ ಆರುನೂರ ಎಪ್ಪತ್ತೊಂದು ಮಾತ್ರ ಕೊಟ್ಟಿದ್ದಾರೆ. ನಗರ ಪ್ರದೇಶದಲ್ಲಿ ಹತ್ತು ಸಾವಿರ ನಿಗದಿ ಮಾಡಿದ್ದದ್ದು ಕೇವಲ ಎಂಟುನೂರು ಕೊಟ್ಟಿದ್ದಾರೆ ನಿವೇಶನ ಕೊಡ್ತಕ್ಕಂಥದ್ದಲ್ಲಿ. ಮತ್ತು ಅದ್ರ ಜೊತೆಗೆ ಕೃಷಿ ಕೃಷಿ
ಅಲ್ಲ, ಕೆಂಪೇಗೌಡದಲ್ಲಿ ಐದು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು ನಿವೇಶನ, ಕೆಂಪೇಗೌಡ ಬಡಾವಣೆ ಮೂಲಕವಾಗಿ ಐದು ಸಾವಿರ ನಿವೇಶನ ಕೊಡ್ತೀವಿ.
ಅಂದ್ರೆ ಎಲ್ಲಿ ಇದುವರೆಗೆ ಏನು ಕೊಟ್ಟೇ ಇಲ್ವಲ್ಲ, ಅದು ಕೊಟ್ಟಿಲ್ಲ.
ಓಕೆ,
ಆಮೇಲೆ ಯಾಂತ್ರೀಕರಣ, ನಮ್ಮ ಕೃಷಿ ಯಾಂತ್ರೀಕರಣ ಅಭಿಯಾನದಲ್ಲಿ ದುಡ್ಡಿಟ್ಟು ನೂರ ಇಪ್ಪತ್ತಾರು ಕೋಟಿ ರೂಪಾಯಿ, ಖರ್ಚಾಗಿರೋದೆಷ್ಟು? ಕೇವಲ ಎಂಟು ಕೋಟಿ ರೂಪಾಯಿ. ಮತ್ತೆ ಇನ್ನೊಂದು ಕೃಷಿ ಭಾಗ್ಯ ಯೋಜನೆ ಅಂತ ಒಂದಿದೆಯಲ್ಲ, ಅದರಲ್ಲಿ ಸುಮಾರು ಅನುದಾನ ಐನೂರು ಕೋಟಿ ಇಟ್ಟಿದ್ದದ್ದು ಮುನ್ನೂರ ಎಪ್ಪತ್ತೈದು ಕೋಟಿ ಬಿಡುಗಡೆ ಮಾಡಿದ್ದಾರೆ, ವೆಚ್ಚ ಒಂದು ರೂಪಾಯಿ ಖರ್ಚು,
ಕರಾವಳಿ ಮಲೆನಾಡಿಗೂ ಎಕ್ಸ್ಟೆಂಡ್ ಮಾಡ್ತಿದ್ದಾರೆ ಅದನ್ನ, ಕೃಷಿ ಕೃಷಿ ಭಾಗ್ಯ ಯೋಜನೆ ಅದನ್ನು ವಿಸ್ತರಣೆ ಮಾಡ್ತಾ ಇದ್ದಾರೆ ಅಂತ.
ಅದು ವೆಚ್ಚನೇ ಆಗಿಲ್ಲ. ಕೃಷಿ ಭಾಗ್ಯ ಅದರಲ್ಲಿ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಆತ್ಮಹತ್ಯೆಗೆ ಕೊಟ್ಟಿದ್ದು ಬಿಟ್ರೆ ಬೇರೆ ರೀತಿ ಒಂದು ರೂಪಾಯಿ ಖರ್ಚಾಗಿಲ್ಲ. ಸುಮ್ಮನೆ ಬೇರೆ ಖರ್ಚ ಅನುಷ್ಠಾನದಲ್ಲಿ ಅನುಷ್ಠಾನದಲ್ಲಿ ಕೊರತೆ ಬರ್ತಾ ಇದೆ.
ಅಂದ್ರೆ ಯಾ ಎಲ್ಲಿ ಸಮಸ್ಯೆ ಎಲ್ಲಿ ಬರ್ತಾ ಇದೆ ಅಂತ ಹೇಳಿ, ಅಲೋಕೇಶನ್ ಸಮಸ್ಯೆ ಆಗ್ತಿದೆಯಾ, ಇಂಪ್ಲಿಮೆಂಟೇಷನ್ ಸಮಸ್ಯೆ ಆಗ್ತಿದೆಯಾ? ಓಕೆ,
ಉದಾಹರಣೆಗೆ ನಾನು ಹೇಳಿದ್ರೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದೇವೆ ಅಂತೇಳಿ ನಾಲ್ಕು ವರ್ಷದಿಂದ ಸಮಾಜ ಕಲ್ಯಾಣ ಮಂತ್ರಿಗಳು ಹೇಳ್ತಾನೆ ಇದ್ದಾರಲ್ಲ, ನಾಲ್ಕು ವರ್ಷದ ಅಂಕಿಅಂಶಗಳು ಪೇಪರ್ನಲ್ಲೇ ಬಂದಿದೆ. ಮೂವತ್ಮೂರು ಪರ್ಸೆಂಟು ನಲ್ವತ್ತು ಪರ್ಸೆಂಟು ನಲ್ವತ್ತು ಪರ್ಸೆಂಟ್ ಮೇಲೆ ಹೋಗಿಲ್ಲ ಅಹಿಂದ ಯೋಜನೆಗಳಿಗೆ. ಮತ್ತೆ ಇನ್ನು ನಾಲ್ಕು ವರ್ಷದಿಂದ ಒಂದು ರೂಪಾಯಿನೂ ಹೆಚ್ಚು ಖರ್ಚಾಗದೇ ಇದ್ರೆ ಇನ್ಯಾವ ಅಭಿವೃದ್ಧಿ ಮಾಡ್ತಾರೆ ಈ ಯೋಜನೆ?
ಯಾರು ತಪ್ಪು, ಯಾರು ತಪ್ಪು ಮಂಜು ಅವರೇ, ಯಾರು ತಪ್ಪು ಮಂಜು ಇದು?
ನೋಡಿ, ಸೋಮಶೇಖರ್ ಅವರು ನಿಜವಾಗ್ಲೂ ಕೂಡ ಒಬ್ರು ರಾಜ್ಯದ ಸಚಿವರಾಗಿದ್ದರು. ಬಹುಶಃ ಇಂಪ್ಲಿಮೆಂಟೇಷನ್ ಅಲ್ಲಿ ಕೆಲವು ವ್ಯತ್ಯಾಸ ಆಗಿದೆ, ಅಹಿಂದ ಇದ್ರ ವರ್ಗದವು ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ. ಬಹುಶಃ ನನಗೆ ಇಂಪ್ಲಿಮೆಂಟೇಷನ್ ನಮ್ಮ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದನ್ನ ನೋಡಿದಾಗ ಅವರು ಕೆಲವನ್ನ ಮೆಚ್ಚುಗೆ ಮಾಡ್ಕೊಳಕ್ ಇಷ್ಟಪಡಲ್ಲ. ಸಾಕಷ್ಟು ಡೆವಲಪ್ಮೆಂಟು ಇವತ್ತು ಸುಮಾರು ಯೋ ಆರು ಮೂರರಿಂದ ನಾಲ್ಕು ಸಾವಿರ ಕೋಟಿ ಸಮಾಜ ಕಲ್ಯಾಣಕ್ಕೆ ಜಾಸ್ತಿ ಕೊಟ್ಟಿರ್ತಕ್ಕಂಥದ್ದು. ಕಾರಣ ಇಷ್ಟೇ, ಒಂದು ಕೋಟಿ ಎಂಬತ್ಮೂರು ಲಕ್ಷ ಬಜೆಟ್ ಅಲ್ಲಿ ಇಷ್ಟು ಪರ್ಸೆಂಟ್ ಅಂತ ಬಂದಿರತಕ್ಕಂಥದ್ದನ್ನ ಅವ್ರಿಗೆ ಮಾಡಿದ್ದಾರೆ. ಬಹುಶಃ ಅವ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ತಿಳ್ ಹೇಳೋದಿಷ್ಟೇ, ಯಾರು ಹಣವನ್ನ ಖರ್ಚು ಮಾಡಿರೋದಿಲ್ಲ ಅವರಿಗೆ ಪನಿಷಬಲ್ ಅಂತೇಳಿ ಆಕ್ಟ್ ಕೂಡ ಮಾಡಿದ್ವಿ. ಬಟ್ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಆಗುತ್ತೆ.
ಆಕ್ಟ್ ಇಂಪ್ಲಿಮೆಂಟ್ ಆಗಿಲ್ಲ.
ಈಗ ಯಾಕೆ ಯಾಕೆ ಆಗಿಲ್ಲ ಅನ್ನೋದು ಪ್ರಶ್ನೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾವೇನು ಮಾತು ಕೊಟ್ಟಿದ್ವಿ ಅದಕ್ಕೆ ಬದ್ಧರಾಗಿದ್ದೀವಿ.
ಅಲ್ಲ ರಮಾಕಾಂತ್ ರಮಾಕಾಂತ್
ಬಹುಶಃ ಇವಾಗ ಇವ್ರು ಹೇಳ್ತಾ ಇದ್ರು ನಮ್ಗೆ, ಈಗ ಇಷ್ಟೆಲ್ಲ ಆದ್ಮೇಲೆ
ಓಕೆ,
ರಮಾಕಾಂತ್ ದಯವಿಟ್ಟು ಈಗ ನೋಡಿ.
ಇವತ್ತು ಕರ್ನಾಟಕ ನಾವು ಆಡಳಿತದಲ್ಲಿ ನಂಬರ್ ಒನ್
ನಂಬರ್ ಒನ್ ಬಸವರಾಜ್, ನಾವು ಮಾತಾಡ್ತಾ ಇದ್ದೀವಿ, ಒಂದ್ ನಿಮಿಷ ಇರ್ಬೇಕು.
ಸಮಾಜ ಕಲ್ಯಾಣ ಇಲಾಖೆಗೆ
ಹ್ಮ್
ಆಡಳಿತದಲ್ಲಿ ನಾವು ನಂಬರ್ ಒನ್ ಅಂತ ನಾವು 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 ಬರ್ಕೊಂಡಿಲ್ಲ, ಕೊಟ್ಟಿರ್ತಕ್ಕಂಥದ್ದು ಇದ್ರಲ್ಲೇ.
ಹ್ಮ್
ಸ್ವಚ್ಛತೆಯಲ್ಲೂ ನಂಬರ್ ಒನ್ ಇದ್ದೀವಿ, ಕೃಷಿ ಕ್ಷೇತ್ರದಲ್ಲೂ ಕೂಡ ನಾವು ನಂಬರ್ ಒನ್ ಇದ್ದೀವಿ, ಶೌಚಾಲಯ ನಿರ್ಮಾಣದಲ್ಲೂ ಕೂಡ ಒಂದಿದ್ದೀವಿ, ಮಹಿಳಾ ಆರ್ಥಿಕ ಪ್ರಗತಿ ಇದರಲ್ಲೂ ಕೂಡ ವಿಶ್ವದಲ್ಲಿ ನಾವೇ ನಂಬರ್ ಒನ್ ಇದ್ದೀವಿ. ಇವತ್ತು ಹೇಳಿದ್ದು ಮೆಟ್ರೋ ಇದೆಲ್ಲ ಅವಾಗ ಹಿಂದಿಂದ ಅಂತೇಳಿ, ಅವಾಗ ಹಿಂದಿದ್ದವ್ರು ಯಾರು? It is a Congress programme. Ahinda ಅಂತ ಅನ್ನೋದು ನಿಜ, ಅಹಿಂದ is also is A ಕೈಯಿಂದ ಅಂತೇಳಿ ಎಲ್ಲಾ ಕಾಂಗ್ರೆಸ್ನ ಪ್ರೋಗ್ರಾಮೇ ಹೊರತು ನಾವು ಯಾವ್ದು ಅವರು ಇವರು ಅಂತಿಲ್ಲ. ನಾವೇನು ಇವತ್ತು ಥೀಮ್ ಬದ್ಧತೆ ಇದ್ವಿ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಇರ್ಬೋದು. ಈ ಬೆಂಗಳೂರಿಗೆ ಈ ಮೇಕೆದಾಟನ್ನ ಮಾಡ್ತಾ ಇದ್ವಿ, ಮೇಕೆದಾಟು ಮಾಡೋದ್ರಿಂದ ಯಾರಿಗ್ ಲಾಭ ಆಗ್ತದೆ? ಬೆಂಗಳೂರಿಗೆ ಕುಡಿಯೋ ನೀರು ಲಾಭ ಆಗ್ತದೆ, ಪವರ್ ಜನರೇಷನ್ ಆಗ್ತದೆ. It is a development of Bangalore.
ಅಲ್ಲ, ಈ ಈ ಟರ್ಮಲ್ ಮುಗೀತಾ ಅದು ಮಂಜು ಅವರೇ? ಈ ಟರ್ಮಲ್ ಮುಗೀತಾ? ನಿಮ್ ಟರ್ಮಲ್ ಮುಗೀತಾ ಮೇಕೆದಾಟು?
ನೋಡಿ, ನಾವು ನೋಡಿ ಟರ್ಮ್ ಮೇಲೆ ಮುಗಿಯುತ್ತಾ ಅಂದ್ರೆ ಎಂಟು ತಿಂಗಳೊಳಗಡೆ ಡ್ಯಾಮ್ ಕಟ್ಟಕ್ಕಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಬಹುಶಃ ಒಂದಂತೂ ಸತ್ಯ, ಒಂದು ಒಂದು ಎರಡು ವರ್ಷದಲ್ಲಿ ಮಾಡ್ತಕ್ಕಂಥ, ಮತ್ತೆ ಯಾರು ಪ್ರಗತಿ ಸ್ಟಾರ್ಟೇ ಮಾಡಿರ್ಲಿಲ್ವಲ್ಲ ಇದನ್ನ ಹಿಂದೆ ಇದ್ದವರು.
ಬಜೆಟ್ ಅಲ್ಲಿ ಅವರೇ ಹೇಳಿದ್ದಾರೆ ಅರವತ್ ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿನ ನಾಲ್ಕು ವರ್ಷದಲ್ಲಿ ಕೊಟ್ಟಿದ್ರಲ್ಲಿ ಹದಿಮೂರು ಸಾವಿರ ಕೋಟಿ ರೂಪಾಯಿ ನಾವು ಖರ್ಚು ಮಾಡಕ್ ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಮೊದಲು ತೆಗೆದುಕೊಂಡಿರ್ತಾವು.
ಬೊಮ್ಮಾಯಿ ಅವ್ರ ಕೈ ಬಿಡ್ತೀನಿ, ಬೊಮ್ಮಾಯಿ ಅವರೇ ಮಾತಾಡಿ.
ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾಲ್ಕು ವರ್ಷದಲ್ಲಿ ಅರವತ್ ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಇಟ್ಟಿದ್ರಲ್ಲಿ ಕೇವಲ ನಲವತ್ತೇಳು ಸಾವಿರ ಖರ್ಚು ಮಾಡಿದ್ರೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿಲ್ಲ. ಯಾವ ಪುರುಷಾರ್ಥಕ್ಕೆ ನೀವು ಬಜೆಟ್ ಅಲ್ಲಿ ಘೋಷಣೆ ಮಾಡ್ತೀರಿ? ಹದಿಮೂರು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಬ್ಯಾಕ್ವರ್ಡ್ ಕ್ಲಾಸ್ ಜನಾಂಗಕ್ಕೆ, ಅಹಿಂದ ಜನಾಂಗಕ್ಕೆ ಹೋಗುವಂತ ದುಡ್ಡು ಖರ್ಚು ಮಾಡದೇ ಇದ್ರೆ ಆ ಬೇಜವಾಬ್ದಾರಿ ಯಾರ್ದು? ನಾವು ಬಹಳ ಇಂಪ್ಲಿಮೆಂಟ್ ಮಾಡಿಬಿಟ್ಟಿದ್ದೇವೆ, ಯಾರು ಮಾಡಲಿಲ್ಲ ನಾವು ಮಾಡಿದ್ದೇವೆ ಅಂತೇನು ಮಂಜೂರು ಹೇಳ್ತಾ ಇದ್ದಾರೆ. ಏನ್ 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 ಸಾಧನೆ ಮಾಡಿದಿರಿ ನೀವು? ಇವತ್ತು ಹದಿಮೂರು ಸಾವಿರ ಕೋಟಿ ಖರ್ಚು ಮಾಡಿಲ್ಲ. ಅದೇ ರೀತಿ ಮೇಕೆದಾಟು ಮೇಕೆದಾಟು ನಾನು ಹೇಳಿದೆ ಆವಾಗ್ಲೇನೆ, ಈಗಾಗಲೇ ಯೋಜನಾ ಯೋಜನಾ ಇದು ಆಗಿದೆ, ಪ್ಲಾನ್ ಆಗಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡಿ ಅಂತ ಮೂರು ವರ್ಷದಿಂದನೇ ಹೇಳಿದೆ, ಅದನ್ನ ಮಾಡಲಿಲ್ಲ. ಹೊಸ ಒಂದು ಡಿ ಪಿ ಆರ್ ಮಾಡ್ತೀವಿ ಅಂತ ಹೇಳಿ ಮೂರು ವರ್ಷ ಸುಮ್ಮನೆ ಸಮಯ ಕಳೆದ್ರಿ. ಈಗ ಹೋಗುವಾಗ ಆ ಒಂದು ಮೇಕೆದಾಟು ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ಹೋಗೋದಲ್ಲ. ಆದ್ರಿಂದ ನಿಮ್ಗೆ ಯಾವುದು ಬದ್ಧತೆ ಇಲ್ಲ, ಘೋಷಣೆಯಲ್ಲಿ ಬದ್ಧತೆ ಇದೆ. ನೀವು ಬರೀ ಔಟ್ಲೇ ಮಾಡಿದ್ರಲ್ಲ, ಔಟ್ಪುಟ್ ಏನು ಅಂತ ಕೇಳ್ತಾರೆ ಜನ. ಅದರ ಒಟ್ಟು ಪರಿಣಾಮ ಏನು, ಒಟ್ಟು ಲಾಭ ಜನಕ್ಕೆ ಏನಾಗಿದೆ ಅನ್ನುವಂಥದ್ದು ಪ್ರಶ್ನೆ ಇಲ್ಲಿ. ವಿಶ್ವಾಸಾರ್ಹತೆ, ಈ ಸರ್ಕಾರದ ವಿಶ್ವಾಸಾರ್ಹತೆ ಪ್ರಶ್ನೆ ಇವತ್ತು ಮೂಡ್ತಾ ಇದೆ. ಬಜೆಟ್ ಅಲ್ಲಿ ಒಂದು ಒಂದು ಲಕ್ಷ ಎಂಬತ್ತಾರು ಸಾವಿರ ಕೋಟಿ ಬಜೆಟ್ ಮಾಡಿದ್ರೆ ಕರ್ನಾಟಕದ ಜನತೆಗೆ ಯಾವುದೇ ವರ್ಗಕ್ಕೂ ಕೂಡ ಸಮರ್ಪಕ ಮುಟ್ಲಿಲ್ಲ ಅಂತಂದ್ರೆ ಇದು ವಿಶ್ವಾಸಾರ್ಹತೆ ಪ್ರಶ್ನೆ ಇದೆ, ಸರ್ಕಾರದ ವಿಶ್ವಾಸಾರ್ಹತೆ ಪ್ರಶ್ನೆ ಇದೆ.
ಫೈನ್ ಫೈನ್ ಬೊಮ್ಮಾಯಿ ಅವರೇ, ಫೈನ್ ಬೊಮ್ಮಾಯಿ ಅವರೇ.
ಅದನ್ನು ಮೊದಲು ಇವತ್ತು ಜನರಲ್ಲಿ ವಿಶ್ವಾಸಾರ್ಹತೆ ಮೂಡಿಸುವ ಕೆಲಸವನ್ನ ಸರ್ಕಾರ ಮಾಡೋದು.
ಈಗ ಮಹಿಳೆ ಮಹಿಳೆ ಮತ್ತು ಮಕ್ಕಳು ಹಾಗೂ ಆರೋಗ್ಯದ ಕ್ಷೇತ್ರ ಅಂತ ಬಂದಾಗ ಈ ಕ್ಷೇತ್ರಕ್ಕೆ ಎಷ್ಟು ಎಲ್ಲೆಲ್ಲಿ ಯಶಸ್ಸು ಸಿಕ್ಕಿದೆ, ಯಾರಿಗೆ ಯಶಸ್ಸು ಕೊಡ್ ಕೊಡ್ಲಾಗ್ತಾ ಇದೆ ನೋಡ್ತಾ ಬರೋಣ ನಾವು. ಈಗ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಶಾ ಕಾರ್ಯಕರ್ತರಿಗೆ ಸಾವಿರ ರೂಪಾಯಿ ಗೌರವಧನ. ದಾವಣಗೆರೆ, ರಾಮನಗರ, ತುಮಕೂರು, ವಿಜಯಪುರ, ಕೋಲಾರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೀವಿ ಅಂತ ಕೂಡ ಈ ಸಲದ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು. ಕಲಬುರಗಿ, ಮೈಸೂರು, ಬೆಳಗಾವಿಯಲ್ಲಿ ಇನ್ನೂರ ಐವತ್ತು ಹಾಸಿಗೆ ಸಾಮರ್ಥ್ಯದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೀವಿ ಅಂತ ಕೂಡ ಅನೌನ್ಸ್ ಮಾಡಿದ್ರು. ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆ ಮೇಲ್ದರ್ಜೆಗೇರಿಸ್ತೀವಿ ನಾವು ಅಂತ ಹೇಳಿದ್ರು. ಅನಂತರದಲ್ಲಿ ಬೆಂಗಳೂರಿನ ಸಂಜಯ್ ಗಾಂಧಿ ಆಸ್ಪತ್ರೆ ಆಸ್ಪತ್ರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿಗೆ ಏನೇನು ಬೇಕು ಅದನ್ನ ಮಾಡ್ತೀವಿ ಅಂತ ಹೇಳಿದ್ರು. ಮೂವತ್ತೈದು ಸಾವಿರ ಜನಸಂಖ್ಯೆಗೆ ಒಂದರಂತೆ ಆಂಬ್ಯುಲೆನ್ಸ್ ಕೊಡ್ತೀವಿ ನಾವು ಅಂತ ಕೂಡ ಹೇಳಿದ್ದಾರೆ. ಹತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಥಾಪನೆ ಮಾಡಲಾಗುತ್ತೆ ಅಂತ ಹೇಳಿದ್ರು. ಇನ್ನೂರು ಜನರಿಕ್ ಔಷಧಿ ಮಳಿಗೆ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಚಿತ್ರದುರ್ಗ, ಬಾಗಲಕೋಟೆ, ಹಾವೇರಿ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಯಾದಗಿರಿಯಲ್ಲಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ರು. ಏನ್ ಹೇಳ್ತೀರಿ ನರಸಿಂಹಪ್ಪ ಅವರೇ, ಈ ಮಹಿಳೆಯರು, ಮಕ್ಕಳು ಮತ್ತು ಇವರ ಆರೋಗ್ಯಕ್ಕೋಸ್ಕರವಾಗಿ ಹಾಗೂ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆ ಮಾಡ್ತೀವಿ ನಾವು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ ಈ ಜನ ಬಡ್ಜೆಟ್ ಜನರಲ್ ಡಿಸ್ಕಷನ್ ಒಂದು ಐದು ದಿವಸ ಆಗುತ್ತೆ.
ಹ್ಮ್
ಅದಾದ್ಮೇಲೆ ಲೇಖಾನುದಾನ ಕೇಳ್ತಾರೆ. ಲೇಖಾನುದಾನ ಅಂತಂದ್ರೆ ವೋಟ್ ಆನ್ ಅಕೌಂಟ್ ಅಂತ. ಅದಕ್ಕೆ ಜೂನ್ವರೆಗೂ ಕೇಳ್ತಾರೆ, ಜುಲೈವರೆಗೆ. ಜುಲೈನಲ್ಲಿ ಮತ್ತೆ ಬಡ್ಜೆಟ್ ಸೆಷನ್ ಸುರುತ್ತೆ. ಯಾವಾಗ ಎಲ್ಲ ಡಿಪಾರ್ಟ್ಮೆಂಟ್ ಇದೆಲ್ಲ ಡಿಸ್ಕಷನ್ಸ್ ಆಗಿಬಿಟ್ಟು ಅಪ್ರಾಪ್ರೇಷನ್ ಬಿಲ್ ಪಾಸ್ ಆಗುತ್ತೆ. ಜುಲೈ ನಂತರ ಆಗಸ್ಟ್ ತಿಂಗಳಲ್ಲಿ ಈ ಬಡ್ಜೆಟ್ ಇಂಪ್ಲಿಮೆಂಟೇಷನ್ ಪ್ರೋಸೆಸ್ ಶುರುವಾಗುತ್ತೆ. ಡಿಸೆಂಬರ್ ಅಷ್ಟೊತ್ತಿಗೆ ಎಲ್ಲರಿಗೂ ಎಲೆಕ್ಷನ್ ಜ್ವರ ಬಂದಿರುತ್ತೆ. ನೀವು ಈ ಘೋಷಣೆಗಳು ಘೋಷಣೆಗಳಾಗಿ ಉಳ್ತಾವೆ ಹೊರತು ಅವು ನೆಲಕ್ಕೆ ಇಳಿಯೋದು ಇನ್ನೊಂದು ಚುನಾವಣೆ ಆದ ಮೇಲೆ.
ನರಸಿಂಹಪ್ಪನವರೇ, ನಿಮ್ ಪ್ರಕಾರ ಈ ಬಜೆಟ್ಗೆ ನೀವು ಕೊಡೋ ಮಾರ್ಕ್ಸ್ ಎಷ್ಟು ಅಂತ ಹೇಳಿ, ಹತ್ತು ಮಾರ್ಕ್ಸ್ ಅಂತ ಇಟ್ಕೊಂಡ್ರೆ ನೀವು ಎಷ್ಟು ಮಾರ್ಕ್ಸ್ ಕೊಡಕ್ಕೆ ಇಷ್ಟಪಡ್ತೀರಿ ನಿಮ್ಮ ನಿಮ್ಮ ಅನುಭವದ ಪ್ರಕಾರ?
ಹ್ಮ್ ಈಗ ಕೋರ್ಸ್ಬೇಕಾದ್ರೆ ನೀವು ಬೋರ್ಡ್ ಕೊಟ್ಟಿರಲ್ಲ ಕೈಯಾಗ.
ಕರೆಕ್ಟ್ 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 ತೋರಿಸಿ, ಬೋರ್ಡ್ ತೋರಿಸಿ. ಹತ್ತಕ್ಕೆ ನಾಲ್ಕು ಕೊಡ್ತಾ ಇದ್ದೀರಾ ನರಸಿಂಹಪ್ಪನವರೇ. ರಘು ಅವರೇ, ನೀವು ನೀವು ಈ ಬಜೆಟ್ಗೆ ಎಷ್ಟು ಕೊಡ್ತಾ ಇದ್ದೀರಿ ಮತ್ತು ಯಾಕೆ?
ನಾನು ಏನ್ ಕೊಡ್ತೀನಿ ಕಾರಣ ಏನು ಅಂದ್ರೆ, ಈಗಿನ ಸಂದರ್ಭಕ್ಕೆ ಇರುವ ಚೌಕಟ್ಟಿನ ಒಳಗೆ ಏನೇನು ಸಾಧ್ಯತೆ ಇದೆಯೋ ಮತ್ತೆ ಆರ್ಥಿಕ ಶಿಸ್ತನ್ನ ಉಳಿಸ್ಕೊಂಡು ಕೂಡ ಮಾಡುವ ಸಾಧ್ಯತೆ ಇರೋದಿಷ್ಟೇ.
ಹತ್ತಕ್ಕೆ ಏಳು. ಹ್ಮ್ ಓಕೆ,
ಸೊ ಹಾಗಾಗಿ ನನಗೆ ಅನ್ಸುತ್ತೆ ಇಂಪ್ಲಿಮೆಂಟೇಷನ್ ಬೇರೆ ಇರ್ಬೋದು, ಆದ್ರೆ ಈ ಚೌಕಟ್ಟಿನೊಳಗೆ ಅಲಾಟ್ಮೆಂಟ್ಸು ಏನೇನು ನಾವು ಗುರುತಿಸಿದೀವಿ ಅಂತಕ್ಕಂಥದ್ದು ನೋಡಿದ್ರೆ I feel it is fairly okay.
ಮ್ಯಾಕ್ಸಿಮಮ್ ಅಂದ್ರೆ ಈಗ ನಾನೀಗ ನೆಕ್ಸ್ಟ್ ಇಲ್ಲಿ ಅತಿ ಮುಖ್ಯವಾಗಿ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಸೆಕ್ಟರ್, ಆರೋಗ್ಯದ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಹೇಳಿ.
ಬಟ್ ಆರೋಗ್ಯದ ಹೌದು, ಅಂದ್ರೆ ಆರೋಗ್ಯದ ಬಗ್ಗೆ ಸ್ಟೇಟ್ ಫೇಲ್ ಆಗಿದೆ.
ಓಕೆ
ಕಾರಣ ಇಷ್ಟೇ, ಆರೋಗ್ಯ ಮತ್ತು ಶಿಕ್ಷಣ ಎರಡರಲ್ಲೂ. ಶಿಕ್ಷಣ ನೀವು ಸರ್ಕಾರಿ ಶಾಲೆಗೆ ಹೋದ್ರೆ ಗೊತ್ತಾಗುತ್ತೆ ವ್ಯವಸ್ಥೆ ಹೇಗಿದೆ ಅಂತ ಹೇಳ್ತಕ್ಕಂಥದ್ದು.
ಓಕೆ
ಆರೋಗ್ಯದಲ್ಲಿ ನಿಮಗೆ ನಾಲ್ಕು ವರ್ಷದ ಹಿಂದೆ ನಮ್ಮ ಬಜೆಟ್ನ ಏನು ಶೇಕಡ ಹದಿನೇಳರಷ್ಟು ಹೋಗ್ತಾ ಇತ್ತು ಯಾವುದು ಶಿಕ್ಷಣಕ್ಕೆ, ಈಗದು ಹನ್ನೆರಡುವರೆಗೆ ಬಂದು ನಿಂತಿದೆ. ಅದು ತಪ್ಪದು.
ಓಕೆ
ನೀವು ಇನ್ಫ್ಯಾಕ್ಟ್ ಎಜುಕೇಶನ್ಗೆ ನೀವು ಅಲಾ ಈಗ ಖರ್ಚು ಮಾಡ್ತಿರೋ ಬಿಡ್ತಿರೋ, ನೀವು ಅಲಾಟ್ಮೆಂಟೇ ಮಾಡಲಿಲ್ಲ ಅಂದ್ರೆ ಏನ್ ಮಾಡ್ತಕ್ಕಂಥದ್ದು?
ಈಗ ಶಿಕ್ಷಣ ಕ್ಷೇತ್ರದಲ್ಲಿ
ಎಜುಕೇಶನ್ಗೂ ಕೂಡ ಹೆಲ್ತ್ಗೂ ಕೂಡ ನಿಮಗೆ ಟೂ ಪಾಯಿಂಟ್ ಫೈವ್ ತ್ರೀ ಪರ್ಸೆಂಟ್ಗೆ ಬಂದಿರತಕ್ಕಂಥದ್ದು.
ಓಕೆ
You have to allot more money and implement it.
ಏನಾಗಿದೆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ, ಟೀಚರ್ಸ್ ಇಲ್ಲದೆ ಎಲ್ಲ ಸರ್ಕಾರಿ ಶಾಲೆಗಳನ್ನ ಮುಚ್ತಾ ಬಂದಿದ್ದಾರೆ. ಅದು ದೊಡ್ಡ ಬಹಳ ದುಃಖಕರವಾದಂತಹ ಸ್ಥಿತಿ ಪರಿಸ್ಥಿತಿ.
ಅದು ಬಹಳ ಒಳ್ಳೆ ಕೆಲಸ.
ಏನ್ ಒಳ್ಳೆ ಕೆಲಸ ಅಂದ್ರೆ ಸರ್ಕಾರಿ ಜವಾಬ್ದಾರಿ ಏನು?
ಯಾಕಂದ್ ಯಾಕಂತಂದ್ರೆ education has become an industry ನಾವು. It is it is not a service Somashekar, it is not a service anymore.
Then why should why should the government encourage only private industry?
Education is industry. You make profit out of it.
Why sir why government has encourage that?
Leave it to the private sector. ಅಷ್ಟಕ್ಕೆ ಇದು ಮಾಡಬೇಡಿ. ಇದು
ಅದು ಒಂದು.
ಮಂಜು ಮಂಜು ಅವರೇ ಮಂಜು ಅವರೇ
ಆಮೇಲೆ
ಸೋಮಶೇಖರ್
ಲಾಭದಾಯಕ ಉದ್ಯಮ ಆಗ್ಬಿಟ್ಟಿದೆ ಶಿಕ್ಷಣ ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರಿ ಸರ್
ನಾನು
ಸೋಮಶೇಖರ್ ಅವರು ಒಪ್ಕೋತಾರೆ ಅಂತ ಅನಿಸ್ತದೆ.
ಸರ್ಕಾರಿ ಶಾಲೆಗಳನ್ನ ಬುಲ್ಡೋಸರ್ ಮಾಡಿದ್ದು ಒಡೆದು ಬಿಸಾಕಿ ಅವರು ಯಾ ಲಕ್ಷಗಟ್ಟಲೆ ಫೀಸ್ ತಗೊಂಡು ಇದಾಗ್ತಾರೆ.
ಅವರು
ಅಲ್ಲಿಗೆ ಕಳಿಸ್ಬಿಡಿ ಮಕ್ಕಳನ್ನೆಲ್ಲ,
ಸೋಮಶೇಖರ್ Somashekar ಅವರ ಈ ರೀತಿ ನಮ್ಗೆ ಇವಾಗ ನಿಜವಾಗ್ಲೂ ಕೂಡ ಎಜುಕೇಶನ್ ಅಲ್ಲಿ ಹೇಳ್ತಕ್ಕಂಥದ್ದು ಕಡಿಮೆ ಆಗಿದೆ, ಅದನ್ನ ಜಾಸ್ತಿ ಇಡಬೇಕು ಅಂತ ಹೇಳಿದ್ರು ನೂರಕ್ಕೂ ನೂರು ಸತ್ಯ, ನಾನು ಒಪ್ಕೋತೀನಿ.
no no
ಬಹುಶಃ ಎಜುಕೇಶನ್ ಹೆಂಗಾಗಿದೆ ಅಂದ್ರೆ, ಇನ್ಕ್ಲೂಡಿಂಗ್ ಸೋಮಶೇಖರ್ ನಾವೆಲ್ಲ ಸೇರಿ ನಾವು ಮಾತಾಡ್ತೀವಿ, ನಮ್ಮ ಮಕ್ಳು ನಾನು ಸರ್ಕಾರಿ ಶಾಲೆ ಕಳ್ಸಲ್ಲ, ನೀವು ಸರ್ಕಾರಿ ಶಾಲೆಯಲ್ಲಿ ಓದಿ ಇಲ್ಲಿ ಗಂಟ ಬಂದು ಕೂತಿದ್ದೀರಾ, ನಾನು ಸರ್ಕಾರಿ ಶಾಲೆಯಲ್ಲಿ ಬಂದು ಕೂತಿದ್ದೀನಿ, ಆದ್ರೆ ನಮ್ಮ ಮಕ್ಳು ಮಾತ್ರ ಕಾನ್ವೆಂಟ್ ಅಲ್ಲೇ ಹೋಗ್ಬೇಕು,
ಕಳ್ಸಲ್ಲ.
ಯಾಕೆ ಅಂತ ಪ್ರಶ್ನೆ ಬರಲ್ಲ ಮಂಜು ಅವರೇ?
ಬಸ್ಸಲ್ಲೇ ಹೋಗ್ಬೇಕು ಅಂತ ಹೇಳ್ತೀರಾ.
ಯಾಕೆ ವೈ ವೈ ಅಂತ ಪ್ರಶ್ನೆ ಬರಲ್ವಾ?
ಆದ್ರೆ ಆದ್ರೆ no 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 it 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 is we don't you not not a failure of the
it is it is because of failure of the government.
ವ್ಯವಸ್ಥೆ
government.
Yes yes any
It it
ಚೆನ್ನಾಗಿದ್ರೆ ಅಲ್ಲೇ ಓದಿಸ್ತಾ ಇದ್ರು
government matter.
it it it
ಅಂತ.
No, I am not single outing any party.
I am telling you, ನಾನು ಹೇಳ್ತಾ ಇರ್ತಕ್ಕಂಥದ್ದು, ನೀವು ವಿದ್ಯಾ ಮಂತ್ರಿ ಕೂಡ ಆಗಿದ್ದೀರಿ, ನೀವು ಪ್ರಯತ್ನನೂ ಪಟ್ಟಿದ್ದೀರಿ, ಎಲ್ಲಿ ಫೇಲ್ಯೂರ್ ಆಗಿದ್ದೀರಿ ಅಂತ ನಿಮ್ಗೂ ಗೊತ್ತಿದೆ. ಬಹುಶಃ ನನಗೆ ಗೊತ್ತಿರೋ ಹಾಗೆ ಸರ್ಕಾರ ಫೇಲ್ಯೂರ್ ಅನ್ನೋದಕ್ಕಿಂತ ಪೇರೆಂಟ್ಸ್ಗಳು ವ್ಯಾಮೋಹ, ಈ ಪ್ರೈವೇಟ್ ಕಾಲೇಜ್ ಸ್ಕೂಲ್ ಕಳ್ಸ್ಬಿಟ್ರೆ, ಕಾನ್ವೆಂಟ್ ಕಳ್ಸ್ಬಿಟ್ರೆ ಏನೋ ನಮ್ಮ ಮಕ್ಳು ಆಗ್ತಾರೆ ಅನ್ನೋದು. ಅದಕ್ಕೋಸ್ಕರನೇ ಆರ್ ಟಿ ಈ ಇದನ್ನ ತಂದು ನಮ್ಮ ಯು ಪಿ ಎ ಸರ್ಕಾರ ಮಾಡಿದ್ದು, ಸಮಾನತೆ ಎಲ್ಲಾ ಮಕ್ಕಳು ವಿದ್ಯಾಭ್ಯಾಸ ಸಿಗ್ಬೇಕು ಅಂತೇಳಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅನ್ನೇ ಕೊಡ್ಬೇಕು ಅಂತ ಮಾಡ್ತಕ್ಕಂಥದ್ದನ್ನ ಮಾಡಿದ್ದು. ಇದನ್ನ ತಡೆಯಕ್ಕಾಗಲ್ಲ ಅನ್ನೋದಕ್ಕೆ ಆರ್ ಟಿ ಇ ತಂದಿದ್ದು. ಇಲ್ಲದೆ ಇದ್ರೆ ಇವ್ರು ಹೇಳ್ದಂಗೆ education is become an industry, it is definitely I I agree that.
Yes,
But ಒಂದಂತೂ ಸತ್ಯ, it is
Education and health, health also.
health
true.
Health also,
health
Health also,
health also.
health
health also.
But these two factor, these two areas should have been the state state responsibility.
This has to be rectified.
These two areas should have been the state responsibility.
Yeah, true, true, true.
yes
Unfortunately, the state is, you know, uh, given up their responsibility to private sector.
yes
Manju ಅವರೇ ಮಂಜು ಅವರೇ ನೀವು ನೀವು ಈ ಬಜೆಟ್ಗೆ ಹತ್ತು ಮಾರ್ಕ್ಸ್ಗೆ ಹತ್ತು
Sir, give
Outsourcing their responsibility.
ಮಾರ್ಕ್ಸ್ಗೆ ಹತ್ತು ಮಾರ್ಕ್ಸ್ಗೆ ನೀವು ಎಷ್ಟು ಕೊಡ್ತಾ ಇದ್ರಿ ಮಂಜು ಅವರೇ?
ಅಲ್ಲಲ್ಲ ಗಿವ್ ನಾನು ನಮ್ಮ ಇದು ಹತ್ತಕ್ಕೆ ಹತ್ತನ್ನು ಕೊಡ್ತೀನಿ. ಕಾರಣ ಏನು ಅಂದ್ರೆ, ಒಂದು ಕಡಿಮೆ ಕೊಡಕ್ಕೆ ಸಾಧ್ಯ ಇಲ್ಲ.
ಒಂದ್ ಒಂದು ಕಡಿಮೆ ಇಲ್ಲ ನೀವು ಹತ್ತಕ್ಕೆ ಹತ್ತು.
ಯಾಕೆ ಅಂದ್ರೆ
ಕೊಡಬೇಡಿ.
ಓಕೆ.
ಸಿದ್ದರಾಮಣ್ಣವರು ಇವತ್ತು ಬಜೆಟ್ ನ ಮಂಡನೆ ಮಾಡಿರ್ತಕ್ಕಂಥದ್ದು ಸಾಮಾಜಿಕವಾಗಿ ಜನರ ಪರವಾಗಿರ್ತಕ್ಕಂಥದ್ದು, ಬಡವರ ಪರವಾಗಿರ್ತಕ್ಕಂಥದ್ದು.
ಹ್ಮ್
ಇದು ಇವಾಗೆಲ್ಲ ಗೊತ್ತಾಗೋದು.
ಇನ್ನು ನಿಮ್ದು ರೇಷ್ಮೆ ರೇಷ್ಮೆ ಪಶುಸಂಗೋಪನೆ ಈ ಭಾಗಕ್ಕೆ ಏನ್ ಸಿಕ್ತು, ಇದರಿಂದ ಏನ್ ನೆರವಾಗ್ತಿದೆ ನಿಮ್ ನಿಮ್ಮ ಇಲಾಖೆಗೆ ಅಂತಾನೆ ಬಂದ್ರೆ?
This is not ನೋಡಿ, ಮೊದಲು ಮಂತ್ರಿಗಳು ಸೋಮಶೇಖರ್ ಅವರು ಮಾಜಿ ಮಂತ್ರಿಗಳು ಒಪ್ಕೊಳ್ತಾರೆ. ನಾನು ಬರೋದಕ್ಕಿಂತ ಮುಂಚೆ ಸಿಲ್ಕ್ ಅಲ್ಲಿ ಕೇವಲ ಇನ್ನೂರು ರೂಪಾಯಿ ಇತ್ತು. ನಾನು ಮಂತ್ರಿ ಆದ್ಮೇಲೆ ಇವತ್ತು ಆರ್ನೂರು ರೂಪಾಯಿ ರೇಟ್ ತಲುಪಿದೆ. ಈ ಒಂದು ಚೈನಾ ಸಿಲ್ಕ್ ಇಂಪೋರ್ಟ್ ಇದ್ರೂ ಕರ್ನಾಟಕ ಸಿಲ್ಕ್ಗೆ ಮಾರ್ಕೆಟ್ ಇದೆ ಅಂತ ಹೇಳಿ ಈ ಟೆಂಡರ್ ಮಾಡೋದ್ರ ಮುಖಾಂತರ ನಾವು reach six hundred rupees ಫಾರ್ಮರ್ಸ್ಗೆ ಅನುಕೂಲ ಆಗುವಂಥದ್ದು ಒಂದು ದೊಡ್ಡ ಬದಲಾವಣೆಯನ್ನು ಕೂಡ ತಂದಿದ್ವಿ.
ಓಕೆ
ಪಶು ಇದರಲ್ಲಿ ಇವತ್ತು ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ರೈತರು ರಾಜ್ಯದಲ್ಲಿ ಸಾವನ್ನ ಈ ಸಾಲ ಸೋಲದಿಂದ ಬಾಧೆಯಿಂದ ತಪ್ಪಿಸ್ಕೋಬೇಕಾದ್ರೆ they should adapt ಹೈನುಗಾರಿಕೆ ಮತ್ತು ತೋಟಗಾರಿಕೆ ಮಾಡಿಕೊಂಡ್ರೆ ಮಾತ್ರ they can be live happily ಅಂತ ನನ್ನ ಭಾವನೆ.
ಓಕೆ,
ಕಾರಣ ಏನು ಅಂದ್ರೆ ಮಿಲ್ಕ್ ಅಂಡ್ ಸಿಲ್ಕ್
ಅಂದ್ರೆ ಕೃಷಿ ಕ್ಷೇತ್ರಕ್ಕೆ ನೀವೇನು ಮಾಡಕ್ ಆಗ್ತಿಲ್ಲ ಅಂತಾರ ಇದರ ಅರ್ಥ? ಏನು ಮಾಡಕ್ ಆಗಲ್ಲ ನಮ್ಮ ಕೈಲಿ, ಹಸು ಕಟ್ಕೊಳ್ಳಿ ನೀವು ಅಂತ ಫೈನಲಿ.
ಆಗ್ತಿಲ್ಲ, ನನ್ನ ಆಗ್ತಿಲ್ಲ, ಇಲ್ಲ ಇಲ್ಲ ನೋಡಿ, ಅಗ್ರಿಕಲ್ಚರ್ ಅಲ್ಲಿ ಏನಾಗಿದೆ ಅಂದ್ರೆ, ನಾನು ಒಬ್ಬ ರೈತನ ಮಗ, ಭತ್ತ ಬೆಳಿಬೇಕಾದ್ರೆ ಎಷ್ಟು ಖರ್ಚಾಗ್ತದೆ, ತೊಗರಿ ಬೆಳಿಬೇಕಾದ್ರೆ ಎಷ್ಟು ಖರ್ಚಾಗ್ತದೆ, ಇವತ್ತಿನ ಮಳೆಯ ಆಧಾರ ಎಷ್ಟು ಬರ್ತಾ ಇದೆ, ಇವನ್ನೆಲ್ಲ ನೋಡ್ಕೊಂಡಾಗ ಹೈನುಗಾರಿಕೆನಲ್ಲಿ ಅಶೂರ್ಡ್ ರೇಟು ಇದೆ. ಹೈನುಗಾರಿಕೆನಲ್ಲಿ ಅದು ಮಿಲ್ಕ್ ಮಾಡ್ತಕ್ಕಂಥ ಮಾಡಿ ಮಾರಿ ಮಕ್ಕಳನ್ನ ಓದಿಸಿ ಚೆನ್ನಾಗಿ ಬಂದಿರತಕ್ಕಂಥದ್ದು ಉದಾಹರಣೆಗಳಿದಾವೆ.
Okay
death ಇಲ್ದೇ ಇರ್ತಕ್ಕಂಥದ್ದು ಏನಾದ್ರು ನೋಡಿದ್ರೆ ನಾವು ಹೈನುಗಾರಿಕೆನಲ್ಲಿ ಮಾತ್ರ ಸಾಧ್ಯ. ಇವತ್ತು ಎಪ್ಪತ್ತೆರಡು ಲಕ್ಷ ಲೀಟರ್ಗೆ ನಾವು ತಲುಪಿರ್ತಕ್ಕಂಥದ್ದು ನೋಡಿದ್ರೆ ಇವತ್ತು ನಾವು ಹಸು ಹಾಲಿನ ಒಂದು ಪ್ರೊಕ್ಯೂರ್ಮೆಂಟ್ ಅಲ್ಲಿ ಭಾರತದಲ್ಲೇ ನಾವು ನಂಬರ್ ಒನ್ ಇದೀವಿ.
fine
first Gujarat ಬಿಟ್ರೆ ನಾವು ಇಪ್ಪತ್ತೆರಡು ಸಾವಿರ ಪಶು ಭಾಗ್ಯವನ್ನ ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಕೊಡ್ತಾ ಇದೆ. ಕಳೆದ ಬಾರಿಗಿಂತ ಈ ಬಾರಿ ನಾನೂರು ಕೋಟಿ ರೂಪಾಯಿ ಹೆಚ್ಚಿಗೆ ಬಜೆಟ್ ಅನ್ನು ಕೂಡ ನಾವು ತಗೊಂಡಿದ್ದೀವಿ. ಕಾರಣ ಇಷ್ಟೇ, ಈ ಎಂಕರೇಜ್ಮೆಂಟ್ ಮಾಡೋದ್ರಿಂದ ಅವರು ನಿಜವಾಗಿ ಆ ರೈತರು ಚೆನ್ನಾಗಿ ಬದುಕಬಲ್ಲರು, ಉಪಕಸುಬಾಗಿ ಇಟ್ಕೊಂಡ್ರೆ ಅನ್ನೋದು.
fine fine Somashekar ಅವರೇ, ಈ ಬಜೆಟ್ಗೆ ಈ ಬಜೆಟ್ಗೆ ನೀವು ಕೂಡ ನೀವು ಕೂಡ marks
One second, one second
ಈಗ totally
ಸೋಮಶೇಖರ್ ಅವರೇ, ನೀವು ಕೂಡ marks Somashekar ಅವರೇ,
Ramakant, one second,
ಮಾರ್ಕ್ಸ್
ನೀವು ಕೂಡ ಮಾರ್ಕ್ಸ್ ಈ ಬಜೆಟ್ಗೆ, ನೀವು ಕೂಡ
one second.
ಅಲ್ಲ, according to me according to me it is totally a deceptive and disappointing budget.
Okay
I can give only two marks out of
fine fine. Bommai ಅವರೇ, ಬೊಮ್ಮಾಯಿ ಅವರೇ, ಹತ್ತು ಮಾರ್ಕ್ಸ್ ಈ ಬಜೆಟ್ಗೆ ಇಟ್ರೆ ಎಷ್ಟು ಅಂಕಗಳನ್ನು ಕೊಡ್ತೀರಿ ನೀವು ಈ ಬಜೆಟ್ಗೆ ಅಂತ ಹೇಳಿ?
ಈಗ ಪಶು ಈ ಬಜೆಟ್ಗೆ ಮೂರರಿಂದ ನಾಲ್ಕು ಒಳಗಡೆ ಮಧ್ಯೆ ಮೂರುವರೆ ಕೊಡ್ತೀನಿ.
ಓಕೆ, ಹೇಳಿ. ಪಶು ಪಶು ಸಂಗೋಪನೆ ಬಗ್ಗೆ, ಸಿಲ್ಕ್ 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 ಬಗ್ಗೆ ಮಾತಾಡ್ಲಿಕ್ಕೆ ಹೊರಟಿದ್ರಿ, ಮಾತಾಡಿ.
ನನಗಿಂತ ಒಂದು ಅರ್ಧ ಜಾ ಕಮ್ಮಿ ಕೊಟ್ಟಲ್ಲಪ್ಪ.
ಈಗ ಈಗ ಪಶು ನೋಡಿ, ಪಶು ಪಾಲನೆಗೆ ಪಶು ಪಾಲನೆಗೆ ಪಶು ಪಾಲನೆಗೆ ಪಶು ವೈದ್ಯಕೀಯ ಚಿಕಿತ್ಸೆ ಬಹಳ ಹಿಂದುಳಿದಿದೆ. ಪಶು ವೈದ್ಯರ ಕೊರತೆ ಇದೆ. ತಾಲೂಕಿನಲ್ಲಿ ಒಬ್ರು ಇಬ್ಬರು ಮಾತ್ರ ಇದ್ದಾರೆ. ಹೀಗಾಗಿ ಅಲ್ಲಿ ನಮ್ಮ ಮಂಜೂರು ಕೂತಿದ್ದಾರೆ, ಸಂಬಂಧಪಟ್ಟಂತ ಸಚಿವರು. ಅವ್ರು ಹೇಳ್ಬೇಕು ಎಷ್ಟು ಕೊರತೆ ಇದೆ, ಅದಕ್ಕೆ ಎಷ್ಟು ರಿಕ್ರೂಟ್ಮೆಂಟ್ ಮಾಡ್ತೀರಿ, ಅದಕ್ಕೆ ಬೇಕಾದ ಹಣ ಎಷ್ಟು, ಯಾವಾಗಿಂದ ಮಾಡ್ತೀರಿ. ಈಗ ನಾವು ಹಳ್ಳಿಯಲ್ಲಿ ಹೋಗಂಗಿಲ್ಲ, ಈಗ ಎಲ್ಲಿ ಹೋದ್ರು ಕೂಡ ದನದ ದವಾಖರು ಡಾಕ್ಟರ್ ಇಲ್ಲ, ದನದ ದವಾಖಾನೆಗೆ ಯಾರು ಬರ್ತಾ ಇಲ್ಲ ಅನ್ನುವಂಥದ್ದು ಕೂ ಕೇಳ್ತಾ ಇದೆ.
ಡಾಕ್ಟರ್ಗಳೇ ಇಲ್ಲ.
ಅದನ್ನ ಹೆಂಗ್ ಸರಿಪಡಿಸ್ತೀರಿ ಹೇಳಿ?
ಬಸವರಾಜ್
ಫೈನ್, ಮಂಜು ಮಂಜು ಕ್ವಿಕ್ ರಿಯಾಕ್ಷನ್
ಅದಾದ್ಮೇಲೆ ನೀವು
ಅಲ್ಲ
ಕ್ವಿಕ್ ರಿಯಾಕ್ಷನ್ ಇದಕ್ಕೆ.
ಪಶುಪಾಲನೆ ಅದೆಲ್ಲವನ್ನು
ಬಸವರಾಜ್ ಬಸವರಾಜ್
ಪಶು
ಕೂಡ ನಾವು.
ರೈತರೆಲ್ಲ ಮಾಡ್ತಾರೆ.
ಬಸವರಾಜ್ ಅವರು ಬಾಬಾ ಪ್ರಶ್ನೆನ ಬಾರಿ ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಇವತ್ತು ಈಗಾಗಲೇ ನಾನು ಐನೂರ ಐವತ್ತು ಡಾಕ್ಟರ್ನ ನೇರ ನೇಮಕಾತಿ ಮಾಡೋದಕ್ಕೆ ಕ್ರಮ ತಗೊಂಡು ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಐನೂರ ಐವತ್ತು ಕೂಡ ಆಗ್ತದೆ. ಆಮೇಲೆ ಮುನ್ನೂರ ಎಪ್ಪತ್ತು ಇದು ಅಡಿನಲ್ಲಿ ನೂರ ಹದಿನಾರು ಡಾಕ್ಟರ್ಗಳು ಅಪಾಯಿಂಟ್ ಮಾಡೋದಕ್ಕೆ ಈಗಾಗಲೇ ಕೆ ಪಿ ಎಸ್ ಸಿ ಬರ್ದಿದ್ವಿ. ತಿಂಗಳ ಒಳಗಡೆ ಇಡೀ ರಾಜ್ಯದಲ್ಲಿ ಎಲ್ಲಾ ಪಶು ವೈದ್ಯ ಹಾಸ್ಪಿಟಲ್ ಇರ್ತಕ್ಕಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ ಕೊಡ್ತಕ್ಕಂಥದ್ದು ರಾಷ್ಟ್ರದಲ್ಲಿ ಮೊದಲನೇ ರಾಜ್ಯ ಆಗ್ತದೆ. ಇದು ಎರಡು ಮೂರು ತಿಂಗಳಲ್ಲಿ ಮತ್ತೆ ನಾನು ಬಸವರಾಜ್ ಅವರು ನನ್ ಬೆನ್ ತಟ್ತಾರೆ ಅಂತ ನನ್ನ ನಂಬಿಕೆ ಇದೆ.
Fine, thank you, thank you, thank you A Manju ಅವರೇ.
Ramakant, ಒಂದ್ ಒಂದ್ second ಒಂದ್ ಸೆಕೆಂಡ್ ಒಂದೇ ಒಂದ್ ಸೆಕೆಂಡ್.
Thank you, thank you. Last last reaction Narasimhappa ಅವರೇ, ಮಾತಾಡಿ ಮಾತಾಡಿ. ಓಕೆ,
ಈಗ ಈ ಪಶುಸಂಗೋಪನಾ ಮಂತ್ರಿ ಮಂಜೂರೋದ್ರಿಂದ ನಾನು ಈ ಮಾತು ಹೇಳ್ಬೇಕಾಗತ್ತೆ. ಏನಂದ್ರೆ, ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಹೈನುಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡ್ತಾ ಮಾಂಸದ ಉತ್ಪಾದನೆ, ಮೀನು ಸಾಕಾಣಿಕೆ ಇದ್ರ ಬಗ್ಗೆ ಒತ್ತು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಹೊಸ ಯೋಜ ಅದೇನು ಹೊಸದೇನಲ್ಲ, ಅವ್ರ ಡಿಸ್ಟ್ರಿಕ್ಟ್ನಲ್ಲೇ ಮಾಡ್ತಾ ಇದ್ದಾರೆ, ಹಾಸನ್ ಡಿಸ್ಟ್ರಿಕ್ಟ್ನಲ್ಲೇ ಮಾಡ್ತದೆ. ಪೆನ್ ಸ್ಟಾಕ್ ರೇರಿಂಗ್ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಅದರಲ್ಲಿ ಸಾಮಾನ್ಯ ಹಳ್ಳಿ ಯುವಕನಿಗೆ ಒಂದು ನಾಲ್ಕು ಮೇಕೆನೋ, ಒಂದು ಹತ್ತು ಕುರಿನೋ, ಅಥವಾ ಒಂದು ಕಾಲು ಎಕರೆನಲ್ಲಿ ಮೀನುಗಾರಿಕೆ ಸಾಕೋದಕ್ಕೆ ನೀರಿನ ಫೆಸಿಲಿಟಿನ ಕೊಟ್ಟರೆ ಈ ದೇಶದ ಈ ರಾಜ್ಯದಲ್ಲಿ ಕ್ರಾಂತಿ ಮಾಡಾಕ್ ಬಿಡ್ಬೋದು.
fine fine fine,
ಅದನ್ನ ನೀವು ಸಜೆಷನ್ ಆಗಿ ತಗೊಂಡು ಆ ಮುಖ್ಯಮಂತ್ರಿಗೆ ಹೇಳ್ಬಿಡ್ರಿ.
okay.
ಅಲ್ಲ, ಸದಸ್ಯನೇನಿಲ್ಲ, ಅದನ್ನ ಸ್ವೀಕರಿಸಿದೀವಿ.
ಚಿಕ್ಕದಾಗಿ ಚಿಕ್ಕ fine, thank you,
ಈಗ ಮಹಿಳೆ ಮಹಿಳೆಯರಿಗೆ ಎರಡು ಇದು ಮೇಕೆ ಮತ್ತು ಒಂದು ಇದು ಕೊಡ್ತಕ್ಕಂಥದ್ದು, ವಾತ ಕೊಡ್ತಕ್ಕಂಥದ್ದು, ಇದು ಹತ್ತು ಸಾವಿರ ವಿಧವೆಯರಿಗೆ ಕೊಡ್ತಾ ಇದ್ದೀವಿ. ಈ ಮಾಂಸ ಉತ್ಪಾದನೆ ಮಾಡೋದಕ್ಕೆ ಜಾಸ್ತಿ ಆದಷ್ಟು ಆರ್ಥಿಕವಾಗೂ ಆಗ್ತದೆ, ಜೊತೆಗೆ that is a need for the people ಅನ್ನೋದನ್ನ ಮನದಲ್ಲಿ ಇಟ್ಕೊಂಡು ಅವ್ರು ಹೇಳಿದ್ರೆ ಒಪ್ಕೊಂಡಿದ್ದೀವಿ.
fine,
ನೂರು ರೂಪಾಯಿ ಮಾಂಸ ಐನೂರು ರೂಪಾಯಿ ಆಗಿದೆ, ಮತ್ತೆ ಅದನ್ನ ಯಾಕೆ ಬಿಡ್ತೀರಿ?
thank you, thank you, thank you Manju ಅವರೇ, thank you, thank you, thank you Somashekar ಅವರೇ, ಚರ್ಚೆಯಲ್ಲಿ ಪಾಲ್ಗೊಂಡು ಮಾತಾಡೋದಕ್ಕೆ
ಈಗ
ಆ Somashekar Bandur ಕುರಿದ ಮಾಂಸ ಇವತ್ತು ಏಳ್ನೂರ ಎಂಟ್ನೂರ.
thank you.
ಈಗ ನಾನು ಹೇಳ್ತಾ ಇದ್ದೀನಿ, ಇವರು ಒಳ್ಳೆ ಇದು ಮಂಜು ಅವ್ರದ್ದು.
Fine, thank you, thank you, thank you.
ನಾನು ಹಿಂದೆ ಆ ತೋಟಗಾರಿಕೆ ಮಂತ್ರಿಯಾಗಿದ್ದಾಗ ಕೆಲವು C P C C P C R I ಯೂನಿಟ್ಗಳನ್ನೆಲ್ಲ ನೋಡಿ ನಾನು ಯೋಚನೆ ಮಾಡಿದೆ, ಇವರು ಒಳ್ಳೆ ಇಲಾಖೆ, ಅಗ್ರಿಕಲ್ ಹಾರ್ಟಿಕಲ್ಚರು, ಅನಿಮಲ್ ಹಸ್ಬೆಂಡ್ರಿ, ಫಿಶರೀಸು, ಈ ಒಂದು ಮೂರು ಇಲಾಖೆನ ಇಂಟಿಗ್ರೇಟ್ ಮಾಡಿಬಿಟ್ರೆ ಬಹುಶಃ ಒಂದು ನಿರುದ್ಯೋಗವನ್ನ ಸಂಪೂರ್ಣ ನಿವಾರಣೆ ಮಾಡ್ಬೋದು.
Okay, fine, okay, fine sir, fine. Thank you, thank you Somashekar ಅವರೇ, thank you, thank you Raghu ಅವರೇ, thank you Narasimhappa ಅವರೇ, thank you.
ಆ ದಿಕ್ಕಿನಲ್ಲಿ ಇವ್ರು
ಚರ್ಚೆಯಲ್ಲಿ ಪಾಲ್ಗೊಂಡು ಸಾಕಷ್ಟು ಮಾತಾಡಿದಿರಿ. Thank you Basavaraj Bommai ಅವರೇ, ಸಾಕಷ್ಟು ವಿಷಯದ ಬಗ್ಗೆ ನೀವು ಕೂಡ ಮಾತಾಡಿದ್ರಿ. ಒಟ್ಟಿನಲ್ಲಿ ಇಡೀ ಬಜೆಟ್ ಅಂತ ಬಂದಾಗ ಅಟ್ಲೀಸ್ಟ್ ಈ ಸಲ ಅನೌನ್ಸ್ ಮಾಡಿರ್ತಕ್ಕಂಥ ಅಂಶಗಳನ್ನ ಜಾರಿ ಮಾಡುವತ್ತ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳಿ. ಎಲ್ಲಿ ಯಾವ ಸೆಕ್ಷನ್ ಅಲ್ಲಿ ಜಾರಿಗೆ ತೊಡಕಾಗಿದೆಯೋ ನಿವಾರಿಸ್ತೇ, ವಿಶೇಷವಾಗಿ ಕೆರೆಗಳ ಹೂಳೆತ್ತ ಹೂಳೆತ್ತಕ್ಕಂಥ ಒಂದು ಯೋಜನೆ ಆಗಬಹುದು, ನೀರಾವರಿ ಇಲಾಖೆ ಆಗಬಹುದು, ಕೃಷಿ ಆಗಬಹುದು, ಬೆಳೆ ಪರಿಹಾರ ಆಗಬಹುದು. ಈ ವಿಚಾರದ ಕಡೆ ಹೆಚ್ಚಿನ ಗಮನ ಹರಿಸ್ತೀನಿ ಅಂತ ಹೇಳ್ತಾ ಚರ್ಚೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಂಪಾದನೆ ಕೊನೆಗೂ ಯಾವುದರಿಂದ ಬಂತು?
ನನ್ನ ಸೋನಾಲಿಕಾ ಟ್ರ್ಯಾಕ್ಟರ್ನಿಂದ. ಮತ್ತೆ ಬೇರೆ ಯಾವುದರಲ್ಲಿದೆ ಇದಂ?
ಭಾರತದ heavy duty tractor range Sonalika tractor, heavy duty ನಿಮ್ಮ ಹಾಗೆ.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Kashmir to Kanyakumari. Call triple eight zero three double zero three double zero. Attica Gold Company.
ಹೊಟ್ಟಿ ನೋವಿಂದ ಪರಿಶಾನ್ ಆಗೋಗಿತ್ರಿ ನನಗ. ಕಡೀಗ ನಮ್ಮ ಆನಂದ್ ಗುರೂಜಿ ಅವ್ರನ್ನ ನಂಬದ ನೋಡ್ರಿ.
ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ಅಸಿಡಿಟಿ ಇಂತಹ ಯಾವುದೇ ಸಮಸ್ಯೆಗಳಿದ್ರೂ ರಾಮಬಾಣದಂತೆ ಕೆಲಸ ಮಾಡುವುದೇ ಈ ಅಮೃತ ಬಿಂದು. ಅಮೃತ ಬಿಂದು ರಾಮಬಾಣ.
ಲಲಿತಾ ಜ್ಯುವೆಲರಿಗೆ ಬನ್ನಿ, ನಿಮಗೆ ಇಷ್ಟವಾದ ಆಭರಣವನ್ನ ಸೆಲೆಕ್ಟ್ ಮಾಡಿ. ಅದು ಯಾವ ಆಭರಣ ಆಗಿದ್ರೂ ನಿಮ್ಗೊಂದು ಎಸ್ಟಿಮೇಟ್ ಸ್ಲಿಪ್ ಕೊಡ್ತೀವಿ. ಇದನ್ನ ಇಟ್ಕೊಂಡು ನಾಲ್ಕೈದು ಶೋರೂಮ್ಗಳಲ್ಲಿ ಕಂಪೇರ್ ಮಾಡಿ ನೋಡಿ. ಲಲಿತಾ ಜ್ಯುವೆಲರಿಯಲ್ಲೋ ಬೇರೆ ಯಾವ ಅಂಗಡಿಯಲ್ಲಿ ಬೆಲೆ ಕಡಿಮೆಯಾಗಿದೆಯೋ ಅಲ್ಲೇ ತಗೊಳ್ಳಿ. ನಾನು ಹೇಳಿದ್ದನ್ನ ಸ್ವಲ್ಪ ಥಿಂಕ್ ಮಾಡಿ.
Get online. Go you, go daddy.
Silver ಕಾಪಾಡುತ್ತದೆ, ಅದಕ್ಕಾಗಿ ಆಮ್ರಾನ್. ಕೇವಲ ಆಮ್ರಾನ್ ನಲ್ಲಿದೆ ಸಿಲ್ವರ್ನ ಸುರಕ್ಷೆ. ಇದಕ್ಕೆ ನೀಡುತ್ತದೆ long life. Amron silver ಟಿಂಗ್ ಸಿಲ್ವರ್ ಟಾಂಗ್.
ಬೇಡ ಬೇಡ, ಮತ್ತೆ ಬೇಡ.
ಹಾ, ಮತ್ತೆ ಬಂತು ಅದೇ ಹಾನಿಕಾರಕ ಡಿಟರ್ಜೆಂಟ್.
ನನ್ನ ಬಣ್ಣವೇ ಹೋಗಿದೆ,
ನನ್ನ ದಾರವೇ ಎದ್ದೋಗಿದೆ.
ಓಡಿ ಓಡಿ ಓಡಿ.
ನಾನು ಕಾಲ್ ಕೂಡ ಇಡೋದಿಲ್ಲ.
ಸಾಕು ಸಾಕು, ಇನ್ನು ಭಯ ಪಡ್ಬೇಕಾಗಿಲ್ಲ. ಈಗ ನಾನು ತಂದಿದ್ದೇನೆ ಪತಂಜಲಿ ಹರ್ಬಲ್ ವಾಷಿಂಗ್ ಪೌಡರ್ ಮತ್ತು ಬಾರ್. ಇದರಲ್ಲಿದೆ ಬೇವು ಮತ್ತು ನಿಂಬೆಯ ಪ್ರಾಕೃತಿಕ ಗುಣ. ಇದು ಬ್ಯಾಕ್ಟೀರಿಯಾವನ್ನು ಹೊಡೆದೋಡಿಸಿ ಕೈಗಳಿಗೆ ನೀಡುತ್ತದೆ ರಕ್ಷಣೆ. ಈಗ ಬೆಳಕು ಸಿಗುತ್ತದೆ, ನಿನ್ನ ಬಣ್ಣ ಪ್ರಖರವಾಗ್ತದೆ ಮತ್ತು ಬೆಲೆಯೂ ಕಡಿಮೆ. ಬಟ್ಟೆ ಪ್ರತಿದಿನ ನ್ಯೂ ಪಿಂಚ್.
ಅಗ್ರರಾಷ್ಟ್ರೀಯ ವಾರ್ತೆಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಮೊದಲಿಗೆ ಹೆಡ್ಲೈನ್ಸ್. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಜನಪ್ರಿಯವಲ್ಲದ ಜನಪರ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯ. ರೈತರಿಗೆ ಕೊನೆಗೂ ಸಿಗ್ಲಿಲ್ಲ ಸಾಲ ಮನ್ನಾ ಭಾಗ್ಯ.
ರಾಜ್ಯದಲ್ಲಿ ಹೊಸದಾಗಿ ನಲವತ್ತೊಂಬತ್ತು ತಾಲೂಕುಗಳ ಘೋಷಣೆ. ಬೆಂಗಳೂರಲ್ಲಿ ಸಿಗುತ್ತೆ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ. ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದ ಗಿಫ್ಟ್.
ರಾಜ್ಯದ ಜನತೆಯನ್ನ ನಿರಾಸೆಯತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ಬಜೆಟ್ ಇದು ಅಂತಕ್ಕಂಥದ್ದನ್ನ.